ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆ ಫಲಿತಾಂಶಗಳು ಪ್ರಕಟವಾಗಿದ್ದು, ದಕ್ಷಿಣ ಕನ್ನಡ ಅಗ್ರಸ್ಥಾನ ಸಂಪಾದಿಸಿದ್ದು, ಉಡುಪಿ ಎರಡನೇ ಸ್ಥಾನ ಪಡೆದಿದೆ. ನಮ್ಮ ಉತ್ತರ ಕನ್ನಡ ನಾಲ್ಕನೇ ಸ್ಥಾನದಲ್ಲಿದೆ. ಆದರೆ ಹೆಮ್ಮೆಯ ವಿಚಾರ ಏನು ಅಂದರೆ, ನಮ್ಮ ಹೊನ್ನಾವರದ ಸಾನ್ವಿ ರಾವ್ ವಾಣಿಜ್ಯ ವಿಭಾಗದಲ್ಲಿ ಮೂರನೇ ಸ್ಥಾನ ಪಡೆದು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ.
ಹಾಯ್, ಹಲೋ, ನಮಸ್ಕಾರ. ಇದೀಗ ರಾಜ್ಯಾದ್ಯಂತ ಪಿ ಯು ಸಿ ರಿಸಲ್ಟ್ ಫಲಿತಾಂಶ ಪ್ರಕಟ ಆಗಿದೆ. ಎಲ್ಲರಿಗೂ ತಿಳಿದಿರೋ ಹಾಗೆಯೇ ದಕ್ಷಿಣ ಕನ್ನಡ ಮೊದಲನೇ ಸ್ಥಾನದಲ್ಲಿದೆ, ಇನ್ನು ಎರಡನೇ ಸ್ಥಾನದಲ್ಲಿ ಉಡುಪಿ ಜಿಲ್ಲೆ ಇದೆ. ಹಾಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ನಾಲ್ಕನೇ ಸ್ಥಾನಕ್ಕೆ ತೃಪ್ತಿ ಪಡ್ಕೊಂಡಿದೆ. ಆದರೂ ಒಂದು ಹೆಮ್ಮೆ ವಿಚಾರ ಏನು ಅಂದರೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಪ್ರಭಾತ್ ನಗರದ ನಿವಾಸಿ ಸಾನ್ವಿ ರಾವ್ ಅವರು ಇಡೀ ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆಯುವ ಮೂಲಕ ಒಂದು ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಹೆಮ್ಮೆ ತಂದಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಉತ್ತರ ಕನ್ನಡ ಜಿಲ್ಲೆ ನಾಲ್ಕನೇ ಸ್ಥಾನ ಬಂದರೂ ಸಹಿತ ಇವರಿಂದಾಗಿ ನಮ್ಮ ಒಂದು ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಇವರು ಆರುನೂರಕ್ಕೆ ಐದುನೂರ ತೊಂಬತ್ತೈದು ಅಂಕಗಳನ್ನು ಪಡೆದು ಇದೀಗ ರಾಜ್ಯಕ್ಕೆ ಮೂರನೇ ಸ್ಥಾನವನ್ನು ಪಡೆದಿದ್ದಾರೆ ವಾಣಿಜ್ಯ ವಿಭಾಗದಲ್ಲಿ. ಬನ್ನಿ, ನಾವಿವತ್ತು ಇದೀಗ ನಾವು ಸಾನ್ವಿ ರಾವ್ ಅವರ ಮನೆಯಲ್ಲಿ ಇದ್ದೀವಿ. ಬನ್ನಿ, ಹಾಗಾದರೆ ಅವರ ಯಶಸ್ಸಿನ ಒಂದು ಹಾದಿಯ ಒಂದು ಯಶಸ್ಸಿನ ಪಯಣದ ಒಂದು ಅದ್ರ ಬಗ್ಗೆ ಅವ್ರ ಹತ್ರನೇ ತಿಳ್ಕೊಳ್ಳೋಣ. ಇವತ್ತು ಸಾನ್ವಿ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರ ಹತ್ರನೇ ಹಾಗಾದರೆ ಬನ್ನಿ ಕೇಳೋಣ. ಬನ್ನಿ ಸಾನ್ವಿ ಅವರು, ನಿಮಗೆ ಹೇಗೆ ಅನಿಸ್ತಾ ಇದೆ ಈಗ ನೀವು ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆದಿದ್ದೀರಿ ವಾಣಿಜ್ಯ ವಿಭಾಗದಲ್ಲಿ, ಸುಮಾರೆಲ್ಲ ಐದು ವಿಷಯಕ್ಕೆ ಔಟ್ ಆಫ್ ಔಟ್ ಪಡೆದಿದ್ದೀರಲ್ವಾ?
ಹೌದು.
ಸೊ ನಿಮ್ಗೆ ಏನು ಅನಿಸ್ತಾ ಇದೆ ಈ ಕ್ಷಣಕ್ಕೆ?
ಆ, ಈ ಕ್ಷಣಕ್ಕೆ ತುಂಬಾ ಅಂದ್ರೆ ಖುಷಿ ಆಗ್ತಾ ಇದೆ. ಆ, ಆ, ಅಂದ್ರೆ ಇಷ್ಟೆಲ್ಲ ಪರಿಶ್ರಮ ಪಟ್ಟಿರೋದು ಅಥವಾ ನನ್ನ ಎಲ್ಲ ಗುರು ಹಿರಿಯರ ಆಶೀರ್ವಾದ ಅದೆಲ್ಲದು ಒಂದು ಫಲ ಬಂದಿದೆ. ಆ, ದೇವರ ಆಶೀರ್ವಾದ ಇದೆ ಅಂತ ತುಂಬಾ ಖುಷಿ ಆಗ್ತಾ ಇದೆ.
ನಿಮ್ಮ ಈ ಒಂದು ಸಾಧನೆಗೆ ನಿಮಗೆ ಸ್ಕೂಲಲ್ಲಿ ಅಥವಾ ನಿಮ್ಮ ಕಾಲೇಜಲ್ಲಿ ಯಾವ ರೀತಿ ನಿಮಗೆ ಪ್ರೇರಣೆ ಸಿಕ್ತು? ನಿಮ್ಮ ಟೀಚರ್ಸ್ ಯಾವ ಥರ ನಿಮಗೆ ಸಪೋರ್ಟ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಆ, ನಂಗೆ ಮೊದಲಿಂದ ಮೊದಲಿಂದನೇ ಕಾಲೇಜಿಂದ ತುಂಬಾ ಕಾ- ಅಂದ್ರೆ ಕಾನ್ಸ್ಟೆಂಟ್ಲಿ ಸಪೋರ್ಟ್ ಇತ್ತು. ಆ, ಅಂದ್ರೆ ಫಸ್ಟ್ ಡೇ ಇಂದನೇ ನಾನು ಅಷ್ಟೇ ಎಫರ್ಟ್ಸ್ ಹಾಕ್ತಾ ಇದ್ದೆ. ಲಾಸ್ಟಿಗೆ ಮೂಮೆಂಟಲ್ಲಿ ಅಂದ್ರೆ ಒಂದು ಒಂದು ತಿಂಗಳು ಇರಬೇಕಾದ್ರೆ ಎಕ್ಸಾಮಿಗೆ ನಂಗೆ ಲಿಗಮೆಂಟ್ ಟೇರ್ ಆಯಿತು. ಸೊ ಕಾಲಿಗೆ ಪ್ಲಾಸ್ಟರ್ ಹಾಕಿದ್ರು. ಆ, ಆದ್ರಿಂದ ಅಂದ್ರೆ ಲಾಸ್ಟ್ ಮೂಮೆಂಟಲ್ಲಿ ಓದೋದು ಅಷ್ಟು ಆ, ಸುಲಭದ ವಿಷಯ ಅಲ್ಲಾಗಿತ್ತು. ಅದಕ್ಕೆ ಮೊದಲಿಂದನೇ ನಾನು ಓದ್ತಿರೋದು ನಂಗೆ ಆ್ಯಕ್ಚುಲಿ ಹೆಲ್ಪ್ ಆಯಿತು. ಅದೇ ರೀತಿ ಅಂಥ ಮೂಮೆಂಟಲ್ಲೂ ನನಗೆ ಲೆಕ್ಚರರ್ಸ್ ಎಲ್ಲ ಮೋಟಿವೇಶನ್ನೇ ಕೊಡ್ತಾ ಇದ್ರು, ನಿನ್ನ ನಿನ್ನ ನಿನ್ನಿಂದ ಇನ್ನೂ ಆಗತ್ತೆ ಅಂತಲೇ ಪ್ರೇರೇಪಿಸ್ತಾ ಇದ್ರು. ಆ, ಮನೆಯಿಂದನೂ ಅಪ್ಪ ಅಮ್ಮ ಅಣ್ಣ ಎಲ್ಲರೂ ನನಗೆ ಪ್ರೋತ್ಸಾಹ ನೀಡ್ತಾನೆ ಇದ್ರು. ಅದಕ್ಕೆ ನನಗೆ ಅಷ್ಟೊಂದು ಕಷ್ಟ ಅಂತ ಅನಿಸಿಲ್ಲ. ಅದ್ರ ಜೊತೆಗೆ ಅಂದರೆ ಮೊದಲಿಂದನೂ ಎಲ್ಲ ಸಾಂಸ್ಕೃತಿಕ, ಆ, ಕ್ರೀಡೆ ಎಲ್ಲ ಚಟುವಟಿಕೆಗಳಲ್ಲೂ ಮೊದಲಿಂದನೂ ತೊಡ್ಕೊಂಡಿದ್ದೆ ನಾನು. ಆ, ಅದೆಲ್ಲದ್ರಿಂದನೂ ನಂಗೆ ಒಂಥರ ಫೋಕಸ್ ಬಂದಂಗಾಯ್ತು. ಜಸ್ಟ್ ಅಕಾಡೆಮಿಕ್ಸ್ ಮಾತ್ರ ಫೋಕಸ್ ಮಾಡದೆ ಎಲ್ಲ ವಿಭಾಗದಲ್ಲೂ ಒಂದು ನನ್ನ ಆ, ನನ್ನನ್ನು ನಾನು ಗುರುತಿಸ್ಕೊಳ್ಳೋಂಗೆ ಅವಕಾಶ ಮಾಡಿಕೊಡ್ತು. ಆದ್ರಿಂದ ನಾನು ನನ್ನ ಕಾಲೇಜಿಗೆ ತುಂಬ thanks ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಆ, ಇನ್ನು ನೀವು ಕಾಲೇಜ್ ಬಗ್ಗೆ ಹೇಳಿದ್ರಿ, ನಿಮ್ಮ ಕಾಲೇಜ್ ಟೀಚರ್ಸ್ ಎಲ್ಲ ನೀವು ಅಂಥ ಪರಿಸ್ಥಿತಿಯಲ್ಲಿ ಇದ್ರೂ ಸಹಿತ ನಿಮಗೆ ಒಳ್ಳೆ ಸ್ಫೂರ್ತಿಯನ್ನು ತುಂಬಿ ನಿಮ್ಮ ಹತ್ರ ಆಗತ್ತೆ ಅನ್ನುವಂಥ ಒಂದು ಹೇಳಿ ಮಾಡಿದ್ರು ಅಂತ. ಹಾಗೆ ನಿಮ್ಮ ಮನೇಲಿ ಯಾವ ಥರ ನಿಮಗೆ ನಿಮ್ಮ ತಂದೆ ತಾಯಿಯವರು ಯಾವ ಥರ ನಿಮಗೆ ಸಪೋರ್ಟ್ ಮಾಡಿದ್ರು, ಹೇಗೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಮನೆಯಲ್ಲಿ ಅಪ್ಪ ಅಮ್ಮ ನನಗೆ ದೇವರಿದ್ದಾಗೆ. ಅವರು ಮೊದಲಿಂದನೂ ನಂಗೆ ಅಷ್ಟೇ ಸಪೋರ್ಟ್ ಮಾಡ್ತಾಯಿದ್ರು. ಸಿ ಎ ಕೋಚಿಂಗ್ ಅಲ್ಲಿ ಕ್ರಿಯೇಟಿವಲ್ಲಿ ತುಂಬ ಒಳ್ಳೆಯದೆ ಅಂತ ಕೇಳ್ಪಟ್ವಿ. ಸೊ ಅದು ಆದ್ದರಿಂದ ನಾನು ನಾನು ಅಲ್ಲಿ ಜಾಯ್ನ್ ಆದೆ. ಮತ್ತು ಅಂದರೆ ಎಲ್ಲ ಮಟೀರಿಯಲ್ಸ್ ಇರ್ಬೋದು, ಎಲ್ಲದು ಮನೆಯಿಂದನೂ ಕೊಡ್ತಾಯಿದ್ರು, ಕಾಲೇಜಿಂದನೂ ಕೊಡ್ತಾಯಿದ್ರು. ಅಪ್ಪ ಅಮ್ಮ ಎಲ್ಲ ಅಂದರೆ ಮತ್ತೆ ಮತ್ತೆ ಕೇಳ್ತಾಯಿದ್ರು, ಏನಾದರೂ ತೊಂದರೆ ಇದೆಯಾ ಅಥವಾ ಏನಾದರೂ ಹೆಲ್ಪ್ ಬೇಕಾ, ಎಲ್ಲದೂ ಮಾಡ್ತಾಯಿದ್ರು. ನನ್ನ ಆರೋಗ್ಯ ಹಾಳಾದಾಗೂ ಮನೆಗೆ ಬಂದಿದ್ದೆ ನಾನು. ಒಂದು ತಿಂಗಳು ಮನೆಯಲ್ಲೇ ಕೂತ್ಕೊಂಡು ಸ್ಟಡಿ ಮಾಡಿದ್ದೆ. ಆವಾಗ ಅಂದರೆ ಕಾಲಿಗೆ ಪ್ಲಾಸ್ಟರ್ ಆಗಿರೋದ್ರಿಂದ ಎಲ್ಲ ಕೆಲಸಗಳನ್ನು ಅಪ್ಪ ಅಮ್ಮನೇ ಹೆಲ್ಪ್ ಮಾಡಿ ಮಾಡಿಕೊಟ್ಟಿದ್ರು. ಅವ್ರ ಸಪೋರ್ಟ್ ಇಲ್ಲದಿದ್ದರೆ ಸತ್ಯ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ.
ಆ, ಮತ್ತೆ ನಿಮ್ಗೆ ಈಗ ನಿಮ್ಗೆ ಗೊತ್ತಿತ್ತಾ, ಈಗ ನೀವು ಎಕ್ಸಾಮ್ ಬರೆದು ಬಂದ್ರಿ, ಎಕ್ಸಾಮ್ ಬರೆದು ಬಂದ ತಕ್ಷಣ ಆ, ನನಗೆ ಹೀಗೆ ಒಂದು ರಾಜ್ಯಕ್ಕೆ ಒಂದು ಮೂರನೇ ಸ್ಥಾನ ಅಥವಾ ರಾಜ್ಯಕ್ಕೆ ರಾಜ್ಯ ಮಟ್ಟದಲ್ಲಿ ಸ್ಥಾನ ಸಿಗಬಹುದು ಅಂತ ನಿಮ್ಗೆ ಒಂದು ನಿರೀಕ್ಷೆ ಇತ್ತಾ?
ಪರೀಕ್ಷೆ ಎಲ್ಲ ಬರ್ದು ಬಂದಮೇಲೆ ಹಾಂ ತುಂಬ ಒಳ್ಳೆ ಆಗಿದೆ ಅಂತಲೇ ಅನಿಸಿತ್ತು.
ಹ್ಮ್.
ಒಂದು ರ್ಯಾಂಕ್ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಥರ್ಡ್ ರ್ಯಾಂಕ್ ಬಂದಿದ್ದು ಅಂದರೆ ನಿರೀಕ್ಷೆಯಲ್ಲಿ ಇತ್ತು. ಸೊ ತುಂಬ ಖುಷಿ ಇತ್ತು.
ಖುಷಿ ಆಗ್ತಾ ಇದೆ. ಆ, ಮತ್ತೆ ನೀವೀಗ ಸ್ಟಡಿ ಮಾಡಿದ್ರಿ, ಇದು ಮಾಡಿದ್ರಿ ಅಂತ ಹೇಳಿದ್ರಿ, ನೀವು ಸಪೋರ್ಟ್ ಮಾಡಿದ್ರಿ ಅಂತ. ಆ, ಒಂದ್ಸಲ ನೀವು ಎಲ್ಲರಿಗೂ ತಿಳಿಸ್ಬಿಡಿ, ಯಾಕೆಂದ್ರೆ ಎಷ್ಟೋ ಜನ ಈಗ ಮುಂದೆ ಓದೋರಿಗೂ ಒಂದು ಪ್ರೇರಣೆ ಆಗ್ಬೋದು. ಏನಂತ ಅಂದ್ರೆ ನೀವು ಯಾವ ಥರ ಒಂದು ಸ್ಟಡಿ ಮಾಡ್ತಿದ್ರಿ ಅಂದ್ರೆ ಈಗ ಆ, ಸಿಕ್ಕಾಪಟ್ಟೆ ಕಷ್ಟಪಟ್ಟು ಓದೋದು ಒಂದು, ಆದ್ರೆ ಸ್ಮಾರ್ಟ್ ವರ್ಕ್ ಮಾಡೋದು ಒಂದಿರುತ್ತೆ, ಎರಡಿರುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದು, ಸ್ಮಾರ್ಟ್ ವರ್ಕ್ ಅಂತ. ಸೊ ನೀವು ಯಾವ ಥರ ವರ್ಕ್ ಮಾಡಿದ್ರಿ ಅಂದ್ರೆ ಓದೋದು ಯಾವ ಥರ ಮಾಡಿದ್ರಿ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ಬೋದಾ?
ನಾನು ಎವ್ರಿ ಡೇ ಲೈಕ್ ನಮ್ಮ ಕಾಲೇಜಲ್ಲಿ ಹಾಸ್ಟೆಲ್ ಸ್ಟಡಿ ಅವರ್ಸ್ ಇರ್ತಿತ್ತು. ಬೆಳಿಗ್ಗೆ one and one and half hours ಇರ್ತಿತ್ತು. ಆಮೇಲೆ ಈವ್ನಿಂಗ್ ಎವ್ರಿ ಅಂದರೆ ಕ್ಲಾಸ್ ಮುಗಿದ್ಮೇಲೆ ಒಂದು ಎರಡು ತಾಸು ಲೆಕ್ಚರರ್ಸ್ ಜೊತೆಗೆ ಸ್ಟಡಿ ಅವರ್ಸ್ ಇರ್ತಿದ್ರು ಹಾಸ್ಟೆಲಲ್ಲಿ. ಆಮೇಲೆ ರಾತ್ರಿ ಒಂದೂವರೆ ತಾಸು ಹಿಂಗೆ ಓದ್ತಿದ್ವಿ. ಆದರೆ ನಾನು ಹೇಳೋದೆಂತಂದರೆ ಎಷ್ಟೊತ್ತು ಓದ್ತೀವಿಗಿಂತ ಓದಿದ ಹೊತ್ತಲ್ಲಿ ಸರಿಯಾಗಿ ಓದಬೇಕು, ಅಷ್ಟು ಎಫೆಕ್ಟಿವ್ ಆಗಿ ಓದಬೇಕು, ಅಂದರೆ ಕಾನ್ಸಂಟ್ರೇಷನ್ ಇರಬೇಕು. ಮತ್ತು ಇಡೀ ದಿನ ಓದು ಅಂತ ಹೇಳಿದ್ರೂ ಒಂದು ಮಗುಗೆ ಅಷ್ಟು ಅರ್ಥ ಆಗಲ್ಲ ಓದಿದ್ದೆಲ್ಲ. ಅಂದರೆ ಎಲ್ಲ ಚಟುವಟಿಕೆಗಳಲ್ಲೆಲ್ಲ ಅವರು ಅವರು ಅದ್ರಲ್ಲಿ ತೊಡಸ್ಕೊಂಡು ತೊಡಗಿಸ್ಕೊಂಡ್ರೆ ಅವರಿಗೆ ಫೋಕಸ್ಸು ಅಥವಾ ಏಕಾಗ್ರತೆ ಅಂತ ಏನು ಹೇಳ್ತೀವಿ ಅದೆಲ್ಲ ಅವರಲ್ಲಿ ಬರುತ್ತೆ. ಅದು ಆದ್ದರಿಂದ ಅವ್ರು ಎಷ್ಟೊತ್ತು ಓದ್ತಾರೋ ಅಷ್ಟೊತ್ತು ಸರಿಯಾಗಿ ಓದುವಂಗೆ ಅವರಿಗೆ ಅದು ಅನುಕೂಲ ಮಾಡಿಕೊಡತ್ತೆ. ಅದಕ್ಕೆ ನಾನು ಎಲ್ಲರಿಗೂ ಹೇಳೋದಷ್ಟೇ, ಅಂದರೆ ಕನ್ಸಿಸ್ಟೆಂಟಾಗಿ ಪರ್ಸಿವರೆನ್ಸ್ ಇರಬೇಕು ಓದೋದ್ರಲ್ಲಿ, ಮತ್ತು ಒಂದು ಗುರಿ ಇಟ್ಕೋಬೇಕು. ಆ ಗುರಿಯನ್ನು ಸಾಧಿಸೋಕೆ ಎಷ್ಟಾಗುತ್ತೋ ಅಷ್ಟು ಅವ್ರು ಪ್ರಯತ್ನ ಮಾಡಬೇಕು. ಜಸ್ಟ್ ಹಾರ್ಡ್ ವರ್ಕ್ ಇಂಪಾರ್ಟೆಂಟ್ ಅಲ್ಲ, ಸ್ಮಾರ್ಟ್ ವರ್ಕು ಇಂಪಾರ್ಟೆಂಟು. ಅವರು ಹೇಗೆ ಅದನ್ನು ಉಪಯೋಗಿಸ್ಕೋತಾರೆ ಅಂತ ಹೇಳೋದು ತುಂಬ ಇಂಪಾರ್ಟೆಂಟ್.
ಕೊನೆಯದಾಗಿ ನೀವು ಎಲ್ಲರಿಗೂ ಒಂದು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲರಿಗೂ ಆಲ್ the best ಅಂತ ಹೇಳೋಕೆ ಇಷ್ಟಪಡ್ತೀನಿ. ನನಗೆ ಸಪೋರ್ಟ್ ಮಾಡಿರೋ ಎಲ್ಲರಿಗೂ, ನನ್ನ ಲೆಕ್ಚರರ್ಸ್ ಇರ್ಬೋದು, ಫೌಂಡರ್ಸ್, ನನ್ನ ಮ್ಯಾನೇಜ್ಮೆಂಟ್, ಅಪ್ಪ ಅಮ್ಮ, ಎಲ್ಲ ವೆಲ್ ವಿಶರ್ಸಿಗೂ thank you ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಸರಿ, ಈಗ ಮುಂದೆ ನೀವು ಏನು ಸ್ಟಡಿ ಮಾಡಬೇಕು ಅಂತಿದ್ದೀರಾ ಅಥವಾ ಮುಂದೆ ಏನಾಗಬೇಕು ಅಂತ ನಿಮ್ಮ ಆಸೆ ಇದೆ, ಗುರಿ ಇದೆ?
ನಾನು ಮೊದಲಿಂದನೂ ಅಂದರೆ ಅಣ್ಣನ ಅಣ್ಣ ವಿಕಲಚೇತನ ಆಗಿರೋದ್ರಿಂದ ಅವನದು ಪಿ ಯು ಸಿಯಿಂದನೇ ನಾನು ಅವನಿಗೆ ಸ್ಕ್ರೈಬರಾಗಿ ಅವ್ನ ಕಾಮರ್ಸ್ ಎಕ್ಸಾಮ್ಸಲ್ಲೆಲ್ಲ ಹೆಲ್ಪ್ ಮಾಡ್ತಿದ್ದೆ. ಸೊ ಮೊದಲಿಂದನೇ ಅವನ ಅಂದರೆ ಅವನ ಅವನ ಪೇಪರ್ಗಳನ್ನೆಲ್ಲ ನೋಡಿ ಆ ಸಬ್ಜೆಕ್ಟ್ಸ್ಗಳೆಲ್ಲ ನನ್ನ ಇಂಟ್ರೆಸ್ಟ್ ಹುಟ್ಟಿತ್ತು. ಆದ್ದರಿಂದ ಮೊ ನಾನು ಸಿಕ್ಸ್ತ್ ಸೆವೆಂತ್ ಇರಬೇಕಾದ್ರೆ ಕಾಮರ್ಸಿನತ್ತ ಒಂದು ಸ್ವಲ್ಪ ಒಲವಿತ್ತು. ಈಗ ಪಿ ಯು ಸಿಲಿ ಈಗ ಕ್ರಿಯೇಟಿವ್ ಪಿ ಯು ಕಾಲೇಜ್ ಕಾರ್ಕಳ ಸೇರಿದ ಮೇಲೆ ಇನ್ನಷ್ಟು ಅದನ್ನು ಮಾಡಲೇಬೇಕಂತ ಛಲ ಬಂದಿದೆ. ನಾನು ಸಿ ಎ ಕಂಪ್ಲೀಟ್ ಮಾಡಬೇಕು ಅಂತ, ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕು ಅಂತ ಇದ್ದೀನಿ. ಅದೇ ನನ್ನ ಗುರಿಯಾಗಿದೆ.
Thank you. ನಿಮ್ಮ ಗುರಿಯನ್ನು ಆದಷ್ಟು ಬೇಗ ಮುಟ್ಟಿ ಒಂದು ಮತ್ತಷ್ಟು ಮನೆಗೆ ಮತ್ತು ನಿಮ್ಮ ನೀವು ಓದಿರುವಂಥ ಕಾಲೇಜಿಗೆ ಕೀರ್ತಿ ತನ್ನಿ ಅಂತ ಹೇಳಿ. Thank you. ಇದೀಗ ಆ, ಸಾನ್ವಿ ಅವರ ಒಂದು ತಾಯಿಯವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರ ಹತ್ರನೂ ಒಂದು ಕೇಳೋಣ. ಅವರ ಮಗಳು ರ್ಯಾಂಕ್ ಬಂದಿರೋದಕ್ಕೆ ಅವರ ಒಂದು ಅಭಿಪ್ರಾಯ, ಅವರು ಖುಷಿಯನ್ನು ನಮ್ಮ ಜೊತೆ ಹಂಚ್ಕೋತಾ ಇದ್ದಾರೆ, ಕೇಳೋಣ ಹಾಗಾದರೆ. ಮೇಡಮ್, ಈಗ ನೀವು ನಿಮಗೆ ಏನು ಅನ್ಸುತ್ತೆ, ನಿಮ್ಮ ಮಗಳು ರಾಜ್ಯಕ್ಕೆ ಒಂದು ಮೂರನೇ ಸ್ಥಾನ ಪಡೆದಿದ್ದಾರೆ. ಯಾಕೆಂದರೆ ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆಯೋದಂದ್ರೆ ಏನು ಸಣ್ಣ ವಿಚಾರ ಅಲ್ಲ. ಸೊ ಈ ಕ್ಷಣ ನಿಮಗೆ ಏನು ಅನಿಸ್ತಾ ಇದೆ, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ತುಂಬ ಖುಷಿ ಆಗ್ತಾ ಇದೆ ನಿಜವಾಗಿ. ಭಗವಂತನಿಗೆ ಧನ್ಯವಾದ ಹೇಳ್ತೇನೆ. ಹಾಗೆ ನನ್ನ ಮಗಳು ಓದ್ತಾ ಇದ್ದಂಥ ಕ್ರಿಯೇಟಿವ್ ಪಿ ಯು ಕಾಲೇಜ್ ಕಾರ್ಕಳದ ಪ್ರತಿಯೊಬ್ಬ ಸಂಸ್ಥಾಪಕರಿಗೆ ಹಾಗೂ ಅಲ್ಲಿ ಶಿಕ್ಷಕವೃಂದ ಎಲ್ಲರಿಗೂ ಅವಳಿಗೆ ಮೋಟಿವೇಶನ್ ಮಾಡಿ ಅವಳನ್ನು ಈ ಸಾಧನೆಗೆ ದಾರಿಯಲ್ಲಿ ಅವರು ಕೂಡ ಅವರದ್ದು ಸಪೋರ್ಟನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆಲ್ಲರಿಗೂ ಹಾಗೆಯೇ ಎಲ್ಲ ಹಿತೈಷಿಗಳಿಗೂ ಕೂಡ ಧನ್ಯವಾದ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಕೊನೆಯ ಲಾಸ್ಟ್ ಒನ್ ಮಂತ್ ಇರುವಾಗ ನನ್ನ ಮಗಳಿಗೆ ಕಾಲಿಗೆ ಲಿಗಮೆಂಟ್ ಟೇರ್ ಆಯಿತು. ಆ ಟೈಮಲ್ಲಿ ಸ್ವಲ್ಪ ಡಿಪ್ರೆಷನ್ನಿಗೆ ಹೋದ್ಲು ಅವಳು. ಆದರೆ ಆ ಟೈಮಲ್ಲಿ ಕೂಡ ಧೈರ್ಯವನ್ನು ಬಿಡಬೇಡ, ಇಷ್ಟು ದಿವಸ ಓದಿದ್ದಿ ಅಂತ ಹೇಳಿ ನಾವು ಕೂಡ ಮೋಟಿವೇಶನ್ ಮಾಡಿದ್ವಿ. ಹಾಗೆ ಮಾರ್ಕ್ಸ್ ಇಂಪಾರ್ಟೆಂಟ್ ಅಲ್ಲ, ಹೆಲ್ತ್ ಇಂಪಾರ್ಟೆಂಟು, ಮನೆಗೆ ಬಂದುಬಿಡು ಅಂತ ಹೇಳಿ ಮನೆಗೆ ಕರ್ಕೊಂಬಂದ್ವಿ. ಎಷ್ಟಾಗುತ್ತೋ ಅಷ್ಟು ಓದು ಅಂತ ಹೇಳಿದ್ವಿ. ಲಾಸ್ಟ್ ಮೂಮೆಂಟಲ್ಲಿ ಕೂಡ ಅವಳು ಅವಳ ಪ್ರಯತ್ನವನ್ನು ಮಾಡಿದಾಳೆ. ಆ ನೋವಿನಲ್ಲಿ ಕೂಡ ಮೂರನೇ ರ್ಯಾಂಕ್ ಬಂದಿದ್ದು ನಿಜವಾಗ್ಲೂ ನಮಗೆಲ್ಲರಿಗೂ ತುಂಬ ಖುಷಿ ಇದೆ. ಅಲ್ಲದೆ ಆ ಟೈಮಲ್ಲಿ ಅವಳಿಗೆ ಮೆಂಟಲಿ ಮೋಟಿವೇಶನ್ ಅಲ್ಲಿಂದನೇ, ಕಾಲೇಜಿನಿಂದನೇ, ಅವಳ ಕ್ರಿಯೇಟಿವ್ ಕಾಲೇಜಿನ ಲೆಕ್ಚರರ್ಸ್ ಇರ್ಬೋದು ಎಲ್ಲರೂ ಅಲ್ಲಿ ಅಲ್ಲಿಂದನೇ ಮೋಟಿವೇಶನ್ ಮಾಡ್ತಾಯಿದ್ರು. ಅದೆಲ್ಲವೂ ಕೂಡ ಅವಳ ಈ ಪರೀಕ್ಷೆ ಟೈಮಲ್ಲಿ ಕೂಡ ಅವಳಿಗೆ ತುಂಬ ಸಪೋರ್ಟಿವ್ ಆಗಿತ್ತು ಅಂತ ಹೇಳಲಿಕ್ಕೆ ಖುಷಿ ಪಡ್ತೇನೆ. ಹಾಗೆ ಅವಳ ಶೈಕ್ಷಣಿಕ ಮಾತ್ರ ಅಲ್ಲ, ಒಂದು ಮಗು ಮುಂದೆ ಬರಬೇಕಾದ್ರೆ ನನ್ನ ಮಗಳು ಬರೀ ಶಿಕ್ಷಣ ಅಂತಲ್ಲ, ಸಾಂಸ್ಕೃತಿಕ ಇರ್ಬೋದು, ಕ್ರೀಡೆ ಇರ್ಬೋದು, ಹಾಗೆ ಈ ಪಿ ಯು ಸಿ ಎಕ್ಸಾಮ್ ಟೈಮಲ್ಲಿ ಕೂಡ ತಾನು ಓದಬೇಕು ಅನ್ನೋ ಒಂದೇ ಇದಲ್ಲ. ನನ್ನ ಮಗ ವಿಚಲ ವಿಕಲಚೇತನ ಇದ್ದು ಅವನ ಸ್ಕ್ರೈಬರ್ ಆಗಿ ಬರೀಲಿಕ್ಕೆ ಕೂಡ ಆ ಕಾಲೇಜಿನಿಂದ ಇಲ್ಲಿಗೆ ಬಂದು ಎಮ್ ಕಾಮ್ ಎಕ್ಸಾಮಿಗೂ ಕೂಡ ಅವಳು ಹೆಲ್ಪ್ ಮಾಡಿದ್ದಾಳೆ. ಬರೀ ಓದೋದಷ್ಟೇ ಅಲ್ಲ, ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಕೂಡ ಭಾಗವಹಿಸಿ ಅವಳು ಇವನ್ ದಕ್ಷಿಣ ಕನ್ನಡದಲ್ಲಿ ಕೂಡ ಕೆಲವೊಂದು ನಂಬರ್ಗಳನ್ನು ತಗೊಂಡಿದ್ದಾಳೆ.
ಅದು ಕೂಡ ಖುಷಿ ಇದೆ. ಅಂದರೆ ಒಂದು ಮಗುವಿಗೆ ಬೇಕಾದಂತಹ ಎಲ್ಲ ರೀತಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಬೇಕಾದಂತಹ ಎಲ್ಲ ಅವಕಾಶಗಳು ಕೂಡ ಮಗುವಿಗೆ ದೊರಕಬೇಕು ಅನ್ನೋದೇ ಕೂಡ ನನ್ನ ಅಭಿಲಾಷೆ ಕೂಡ.
ಈ ಒಂದು ಸಾಧನೆ ಮತ್ತು ಉಳಿದೆಲ್ಲ ವಿದ್ಯಾರ್ಥಿಗಳಿಗೆ, ಅಂದರೆ ಮುಂಬರುವಂಥ ಪಿ ಯು ಸಿ ವಿದ್ಯಾರ್ಥಿಗಳಿರ್ಬೋದು, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಅಥವಾ ಮತ್ತು ಹೆಚ್ಚಿನ ಒಂದು ಸಾಧನೆ ಮಾಡೋರಿಗೆ ಒಂದು ಪ್ರೇರಣೆ ಅಂತ ಹೇಳ್ಬೋದು. ಯಾವ ಥರ ಓದಬೇಕು ಅನ್ನೋದನ್ನು ತಿಳಿಸ್ಕೊಟ್ರು, ಹೇಗೆ ಓದಬೇಕು ಅಂತ, ಸ್ಮಾರ್ಟ್ ವರ್ಕ್ ಇಂಪಾರ್ಟೆಂಟು ಅನ್ನೋದನ್ನು ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲರೂ ಸಹಿತ ಅದೇ ರೀತಿ ಓದಿ ಎಲ್ಲ ಸಾಧನೆಯನ್ನು ಮಾಡಿ ಅಂತ ಹೇಳ್ತಾರೆ. ಕ್ಯಾಮ್ರಾಮನ್ ವಿಶ್ವ ಜೊತೆ ಮನುವೈದ್ಯ, Nudisiri News, Honnavara.